ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆದರೂ ಕೂಡ ಶನಿವಾರ ರವಿವಾರ ಅವ್ರು ಹೋಗ್ಬೋದಾಗಿತ್ತು. ಇವತ್ತು ನಮ್ಮೆಲ್ಲರ ವಿರೋಧ ಪಕ್ಷ ನಾಯಕರು, ಶಾಸಕರು ಮತ್ತು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಹೋದ ಮೇಲೆ ಹೋಗುವಂಥದ್ದು ಅವರು ಜನರ ಹಿತವನ್ನು ಕಾಪಾಡಲು ವೈಫಲ್ಯವಾಗಿರುವಂಥದ್ದು ಭಾಳ ಸ್ಪಷ್ಟ.
ಸರ್, ಅವರು ಭೇಟಿ ಕೊಟ್ಬಿಟ್ರೆ ಸಾಕು.
ಈಗ ಮತ್ತೆ ಕೊಟ್ಟಿರೋದೇನು 700 ಕೋಟಿ ರೂಪಾಯಿ ಕೇಂದ್ರ ಅನುದಾನ. ಡಿ.ಕೆ. ಶಿವಕುಮಾರ್ ಅವರು ಜನರನ್ನ ಯಾಮಾರಿಸೋ ಪ್ರಯತ್ನ ನಿರಂತರದಲ್ಲಿ ಇರ್ತಾರೆ. ಆದರೆ ಜನಕ್ಕೆ ಗೊತ್ತಾಗಿದೆ, ಬರಗಾಲ ಬಂದಾಗಲೂ ಕೂಡ ರಾಜ್ಯದಿಂದ ಒಂದು ನ್ಯಾಯ ಪೈಸೆ ಬಿಡುಗಡೆ ಮಾಡಲಿಲ್ಲ, ಈಗೂ ಒಂದು ನ್ಯಾಯ ಪೈಸೆ ಬಿಡುಗಡೆ ಮಾಡಿಲ್ಲ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆದರೂ ಕೂಡ ಶನಿವಾರ ರವಿವಾರ ಅವ್ರು ಹೋಗ್ಬೋದಾಗಿತ್ತು. ಇವತ್ತು ನಮ್ಮೆಲ್ಲರ ವಿರೋಧ ಪಕ್ಷ ನಾಯಕರು, ಶಾಸಕರು ಮತ್ತು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಹೋದ ಮೇಲೆ ಹೋಗುವಂಥದ್ದು ಅವರು ಜನರ ಹಿತವನ್ನು ಕಾಪಾಡಲು ವೈಫಲ್ಯವಾಗಿರುವಂಥದ್ದು ಭಾಳ ಸ್ಪಷ್ಟ.
ಸರ್, ಅವರು ಭೇಟಿ ಕೊಟ್ಬಿಟ್ರೆ ಸಾಕು.
ಈಗ ಮತ್ತೆ ಕೊಟ್ಟಿರೋದೇನು 700 ಕೋಟಿ ರೂಪಾಯಿ ಕೇಂದ್ರ ಅನುದಾನ. ಡಿ.ಕೆ. ಶಿವಕುಮಾರ್ ಅವರು ಜನರನ್ನ ಯಾಮಾರಿಸೋ ಪ್ರಯತ್ನ ನಿರಂತರದಲ್ಲಿ ಇರ್ತಾರೆ. ಆದರೆ ಜನಕ್ಕೆ ಗೊತ್ತಾಗಿದೆ, ಬರಗಾಲ ಬಂದಾಗಲೂ ಕೂಡ ರಾಜ್ಯದಿಂದ ಒಂದು ನ್ಯಾಯ ಪೈಸೆ ಬಿಡುಗಡೆ ಮಾಡಲಿಲ್ಲ, ಈಗೂ ಒಂದು ನ್ಯಾಯ ಪೈಸೆ ಬಿಡುಗಡೆ ಮಾಡಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.